ಈಗ ಯಾರ ಕೈಯಾಗ ಏನು ಕೆಲಸ ಇಲ್ಲಲ್ರಿ ಸರ್, ನಾವು ಸ್ವಂತ ದುಡಿತೀವಿ, ಸ್ವಂತ ಜೀವನ ಮಾಡ್ತೀವಲ್ರಿ. ಇದ ನಮಗೆ ಬೇಷ್ ಅನ್ಸುತ್ತೆ ಸರ್. ನಾವು ಇನ್ನೂ ಒಂದು ಹತ್ತು ಎಮ್ಮೆಗೊಟ್ಟು ತಂದು ಇನ್ನೂ ಹತ್ತು ಇದನ್ನು ಮಾಡಿ ಇದನ್ನ ಜೀವನ ಸಾಗಿಸ್ಬೇಕು ಅನ್ನೋದು ಒಂದು ಇದೈತೆ ಸರ್. ನಾವು ವರ್ಷದ ಲೆಕ್ಕ ಮಾಡಿದ್ರೆ ಸರ, ಈ ತಿಂಗಳ ಒಂದೂವರೆ ಲಕ್ಷ ಹದಿನೇಳು ಲಕ್ಷ ರೂಪಾಯಿ ಎರಡು ವರ್ಷನ್ಯಾಕ ಹಿಂಗೆ ದುಡಿತೀವಿ ರೀ. ಈ ಖರ್ಚು ಗಿರ್ಚು ತೆಗೆದ್ರೆ ಒಟ್ಟು ಒಬ್ಬೊಬ್ಬರಿಗೆ ನಾವು ನಾಲ್ಕೈದು ಮಂದಿ ಜನ ಕೆಲಸ ಮಾಡ್ತೀವಲ್ಲ, ಒಂದು ಮೂವತ್ತು ಸಾವಿರ, ಮೂವತ್ತೈದು, ಇಪ್ಪತ್ತೈದು ಸಾವಿರ ರೂಪಾಯಿ ಸಾವಿರ ಒಬ್ಬೊಬ್ಬರಿಗೆ ಪಗಾರ ಬೀಳುತ್ತೆ ಸರ್ ತಿಂಗಳಿಗೆ. ನಮಸ್ಕಾರ ಸರ್, ನನ್ನ ಹೆಸರು ಮುತ್ತಣ್ಣ ಕಾಶಪ್ಪ ಗೊರವರ್ ಅಂತಂದ್ರಿ, ಸಾಕಿನ ನಾಗಾವಿ. ಈಗ ನಮ್ಮಪ್ಪ ನಮ್ಮವ್ವಾರ ಫಸ್ಟಲ್ಲಿದ್ದ ಸ್ವಲ್ಪ ದುಡ್ಕೊತ ಇದು ಮಾಡ್ಕೊತ ಬರ್ತಿದ್ದರು. ಮೊದ್ಲು ನಮ್ಮ ಅಪ್ಪಾರು ಕುರಿ ಕಾಯ್ತಿದ್ರು. ಅದು ಕುರಿ ಕಾಯ್ದು ಬಿಟ್ಟು ಅಂದಾಗೆ ಸ್ವಲ್ಪ ಊರಾಗ ಇದು ಮಾಡಾಕತ್ರು. ಆಮ್ಯಾಗ ಏನಾಯ್ತು ರೀ, ನಮ್ಮ ಬಡತನ ಪರಿಸ್ಥಿತಿ ಒಳಗೆ ಆಗಲಿಲ್ಲ, ನಾವು ಸಣ್ಣರಿದ್ವಿ. ನಮ್ಮ ಅಪ್ಪಾರ ಒಂದು ಎಮ್ಮೆಗೊಡ್ಡೆ ಇಲ್ಲಿ ಇಬ್ರಾಹಿಂ ಸಾಬ ಬೂದಾಳ ಅಂತಂದು ಅವ್ರದ್ದು ಕಡೆಯಿಂದ ಒಂದು ಎಮ್ಮೆಗೊಡ್ಡೆ ತೊಗೊಂಡಾರೆ. ಅವ್ರು ಎಮ್ಮೆಗೊಡ್ಡೆ ತೊಗೊಂಡಿಂದಾಗಿ ಆ ಎಮ್ಮೆಗೊಡ್ಡೆಲಿಂದನ ಇವರು ಸಾಯಂಕಾಲ ತೊಗೊಂಡು ನಮ್ಮ ಅಪ್ಪಾರ ಹಾಲು ಮಾರಕ್ಕೆ ಹೋಗ್ತಿದ್ರು, ಗದಿಗೆ ಹೋಗ್ತಿದ್ರು. ಗದಿಗೆ ಅವಾಗ ಐದು ರೂಪಾಯಿಗೆ ಲೀಟ್ರ್ ಹಾಲು ಇತ್ತು ರೀ. ಐದು ರೂಪಾಯಿಗೆ ಲೀಟ್ರ್ ಹಾಲು ಇದ್ದಾಗ ಅವ್ರು ತೊಗೊಂಡು ಸಾಯಂಕಾಲ ತೊಗೊಂಡು ಹಾಲು ಮಾರ್ತಿದ್ರು. ನಾವು ಸಣ್ಣ ಸಣ್ಣರು ಇದ್ದೇವೆ ರೀ. ನಮ್ಮವರು ಮನ್ಯಾಗ ಕೆಲಸ ಇದು ಮಾಡ್ಕೊಂಡು ಹೋಗ್ತಿದ್ರು. ಆಮ್ಯಾಗ ಏನು ಮಾಡಿದ್ರು ಇವರು, ನಮ್ಮ ಅಪ್ಪಾರ ಅದು ಸಾಲಾಗಲ್ಲ ಬಾ ಅಂತಂದು ಹಾಲು ಮಾರಿ ಬಂದು ಹುಣ್ಸೆ ಗಿಡ ಬಡಿಯಕ್ಕೆ ಹೋಗ್ತಿದ್ರು. ಹುಣ್ಸೆ ಗಿಡ ಬಡಿಯಕ್ಕೆ ಹೋಗ್ತಿದ್ರು. ಆ ಗಿಡದ ಮ್ಯಾಗಿದ್ದ ಬಿದ್ದಿಂದಾಗಿ ಅವ್ರಿಗೆ ನಡ ಕೈ ಅವು ಮುರಿದ್ವು. ಹೊಳ್ಳಿ ನಮ್ಮವ್ವಾರ ಮತ್ತು ಇದನ್ನು ಹೆಂಗೆ ಮಾಡಪ್ಪ ಅಂತಂದು ಅವನ್ನ ಜಪ ಮಾಡ್ಕೊತ ಅವರು ನಮ್ಮವ್ರ ಹಾಲು ಮಾರಾಕತ್ರು. ಹಾಲು ಮಾರ್ಕೊಂಡು ನಮ್ಮನ್ನ ಎಲ್ಲರನ್ನ ನಮ್ಮ ಅಪ್ಪರನ್ನ ಸಾಕೋಕ್ಕಾಗಂಗಿಲ್ಲ ಅಂತ ಇದು ಮಾಡ್ಕೊಂತ ಕಣ್ಣೀರು ತಿಕ್ಕೊಂಡು ಎಲ್ಲ ಅವರು ಗದ್ದೆನಾಗ ಕೆಲಸ ಮಾಡ್ತಿದ್ರು. ನಾವು ಹಂಗೆ ಸ್ವಲ್ಪ ತಿಳುವಳ್ಕೆ ಬಂದಿಂದಾಗಿ ಏನು ಮಾಡಿದ್ವಿ ರೀ, ಇಲ್ಲೊಂದು ಬೇರೆದವ್ರು ಜಾಗೀರ್ದಾರು ಇಲ್ಲಿ ತ್ವಾಟ್ದಾಗ ಇರ್ತಿದ್ದೆ. ಎರಡು ಒಂದು ವಾರಕ್ಕೆ ಎರಡು ನೂರ ಎಪ್ಪತ್ತು ರೂಪಾಯಿ ಪಗಾರ ರೀ ನನಗೆ. ಇಲ್ಲಿ ಹುಲ್ಗಳು ರಾಯರಂತೆ ಅವ್ರ ತೋಟದಾಗ ಕೆಲಸ ಮಾಡ್ತಿದ್ದೆ. ಹಗಲಿ ರಾತ್ರಿ ಕೂಡ ನೀರು ಹಾಸೋದು, ಆಳು ಕರ್ಕೊಂಡು ಹೋಗೋದು, ಕೆಲಸ ಮಾಡೋದು ಹಿಂಗೆ ಮಾಡ್ತಿದ್ರಿ. ಮಾಡಿಂದಾಗಿ ಒಂದು ದಿವಸ ನಾನು ಅಲ್ಲೇ ರಾಶಿ ಮುಂದೆ ಒಂದು ಎರಡು ಮೂರು ದಿವ್ಸ ಬಿ ಅಲ್ಲೇ ಮನ್ಯಾಗ ಇದು ಹೊಲ್ದಾಗ ಇರ್ತಿದ್ದೆ ರೀ. ಮನೆಗೆ ಅಂತ ಹಂಗೆ ಬಂದೆ, ನಮ್ಮವ್ವಾರು ಕ್ಯಾನ್ ಹೊತ್ತು ಹೊತ್ತು ಉಪವಾಸ ತಿರುಗಿ ತಿರುಗಿ ಅವ್ರು ಏನು ಮಾಡಿತ್ತು, ಬಟ್ಟೆ ಬಿದ್ದು ಸ್ವಲ್ಪ ಮಕ್ಕೊಂಬಿಟ್ಟಿದ್ರು ತ್ರಾಸಾಗಿ. ತ್ರಾಸಾಗಿ ಮಕ್ಕೊಂಡಾಗ ಏನಾಗ್ಬಿಡ್ತು, ಯಾಕೆ ಬೇ ಅವ್ವ ಅಂತಂದೆ. ಮಕ್ಕಳನ್ನ ಹಿಂಗೆ ಸಣ್ಣರದಿರಿ, ನಿಮ್ಮ ಅಪ್ಪಂದು ಹಿಂಗಾಗೈತಿ, ನನಗೆ ನೋಡ್ರಿ ಹಿಂಗೈತಿ, ಹಾಲು ಮಾರೋರು ಯಾರಪ್ಪ ಅಂತ ನಿಂತರು. ಯವ್ವ ಯಾಕೆ ಇಷ್ಟಕ್ಕೊಂದು ಚಿಂತೆ ಮಾಡ್ತಿದ್ದಿ, ನಾನು ಇದೀನಲ್ ಬೇ, ನಂಗೆ ತೋರ್ಸಿ ನಡಿ, ನಾನು ಒಲ್ಲೆ ನಾಳೆದ್ದು ಕೆಲ್ಸಕ್ಕೆ, ನಾನು ನಿನ್ನ ಕೊಟ್ಟಾಗ ಬರ್ತೀನಿ, ಕ್ಯಾನ್ ಹೊತ್ಕೊಂಡು ನಾ ತಿರುಗಿ ಹಾಲು ಮಾರ್ತೀನಿ, ನಂಗೆ ತೋರ್ಸು ಬಾಮ್ಮ ನೀನು ಅಂತ ಹೇಳಿದ್ರಿ. ನೀನು ಶಾಣೆ ಇಲ್ಲಪ್ಪ ನೀನಪ್ಪ, ಏನು ಮಾಡ್ಬೇಕು, ನೀನು ಸಾಲಿನೂ ಜಾಸ್ತಿ ಕಲೀಲಿಲ್ಲ, ನಾಲ್ಕನೇದು ಸಾಲಿ ಕಲ್ತಿ, ಹೋಗಿ ಹೋಗಂದ್ರೆ ಸಾಲಿಗೆ ಹೋಗಲಿಲ್ಲ ನೀನು, ಏನು ಸ ಸಿಟ್ಯಾಗ ಜೀವನ ಹೆಂಗೆ ಮಾಡ್ತೀಯಪ್ಪ ನೀನು, ಹೋಗಿ ಹಾಲು ಹೆಂಗೆ ಮಾರ್ತಿದ್ದೀ ಅಂತಂದ್ರು. ನೋಡೋಣ ಬಾರವ್ವ ನಿನ್ನ ಕೂಟಾಗ ಎರಡು ಮೂರು ದಿವಸ ನಂಗೆ ತೋರ್ಸು, ನಾ ಎಲ್ಲ ಕ್ಯಾನ್ ಹೊತ್ಕೊಂಡು ತಿರುಗಾಡಿ ನಾ ಕಲಿತೀನಿ ಬಾರ್ ಬೇವ್ವ ಅಂತಂದು ಹೋದ್ರಿ. ಹೋದಾಗೆ ಅವರು ಮತ್ತೆ ದಿನ ಅಲ್ಲಿ ಗದಿನ್ಯಾಗ ನನಗೆ ಕ್ಯಾನ್ ಹೊತ್ಕೊಂಡು ತಿರುಗಾಡಿ ಹಾಲು ತೋರ್ಸಿದ್ರಿ. ಮನೆ ಮನೆಗೆ ಅಡ್ಡಾಡಿ ಒಂದು ನಾಲ್ಕು ದಿವಸ ಕ್ಯಾನ್ ಹೊತ್ಕೊಂಡು ತಿರುಗಾಡಿದೆ. ಕ್ಯಾನ್ ಹೊತ್ಕೊಂಡು ತಿರುಗಾಡಿಂದಾಗಿ ಏನಾಗ್ಬಿಡ್ತು, ಆಮ್ಯಾಗ ಸಾಯಂಕಾಲ ತೊಗೊಂಡು ಹೊಂಟ್ರಿ ನಾನು. ನನಗೆ ಅಷ್ಟು ಮನೆಗೆ ಗೊತ್ತಾಗ್ಬಿಟ್ಟು, ಯವ್ವ ನೀ ಬ್ಯಾಡ ಇನ್ನು ಮನ್ಯಾಗಿರು, ನಾ ಎಲ್ಲ ಹಾಲು ಮಾರ್ಕೊಂಬರ್ತೀನಿ ಅಂತಂದು ದಿನ ಸಾಯಂಕಾಲ ತೊಗೊಂಡು ನಾನು ಎರಡು ಹೊತ್ತು ಹಾಲು ಮಾರಕ್ಕೆ ಗದಗಿಗೆ ಹೊಂಟ್ರೆ. ಹಿಂಡ್ಕೊಂಡು ಇಲ್ಲೇ ಊರಾಗ ಹಾಲು ಹಿಂಡಿಸ್ತಿದ್ರು ಅವಾಗ. ನಮ್ಮ ದನ ಒಂದೇ ಎಮ್ಮೆ ಇತ್ತು ರೀ. ಇಲ್ಲಿ ಊರಾನ ಮಂದಿ ಹಾಲು ತುಂಬಿಸಿ ನಾನು ಹಾಲು ಮಾರಕ್ಕೆ ಹೋಗ್ತಿದ್ರಿ. ಹೋಗಿಂದಾಗೆ ಹೊಳ್ಳಿ ಏನಾಗ್ಬಿಡ್ತು, ಮಂದಿ ಎಲ್ಲರೂ ಗಾಡಿ ತೊಗೋ ಗಾಡಿ ತೊಗೋ ಅಂದ್ರೆ ಎರಡು ಹೊತ್ತು ಸಾಯಂಕಾಲ ಮ್ಯಾಗ ಹೆಂಗೆ ಹಾಲು ಮಾರ್ತೀನಿ ಅಂದ್ರೆ ನನಗೆ ಆ ಗಾಡಿ ತೊಗೊಳಷ್ಟು ಶಕ್ತಿ ಇದ್ದಿದ್ದಿಲ್ಲ ರೀ ಅವಾಗ. ನನಗೆ ಗಾಡಿ ತೊಗೊಳಷ್ಟು ಶಕ್ತಿ ಇದ್ದಿದ್ದಿಲ್ಲ, ಹೆಂಗೆ ಗಾಡಿ ತೊಗೋಬೇಕು ಅನ್ಕೊಂತ ಇದು ಮಾಡಿದ್ರಿ. ಮಾಡಿದಾಗೆ ನಮ್ಮ ಅವ್ವಾರು ಕೇಳಿದೆ, ಯವ್ವ ನೀನು ದಿನ ಬಸ್ ಚಾರ್ಜಿಗೆ ರೊಕ್ಕ ಎಷ್ಟು ಕೊಡ್ತಿದ್ದೀಯ ಅಂತಂದು. ಯಪ್ಪ ನನ್ನ ಬಸ್ ಚಾರ್ಜ್ ಕ್ಯಾನ ಅದು ಕೂಡಿ ಹತ್ತು ರೂಪಾಯಿ, ಈ ಎರಡು ಸೇರಿಸಿ ಇಪ್ಪತ್ತು ರೂಪಾಯಿ ಖರ್ಚಾಗತ್ತಪ್ಪ, ನನ್ನ ಲಗೇಜು ನಂದು ಕೂಡಿ ಇಪ್ಪತ್ತು ರೂಪಾಯಿ ಖರ್ಚಾಗತ್ತಂದು. ಇಪ್ಪತ್ತು ರೂಪಾಯಿ ನಾಷ್ಟ ಏನು ಮಾಡ್ತೀನಿ ಅಂದ, ನಾ ಐದು ರೂಪಾಯಿ ನಾಷ್ಟ ಮಾಡ್ತೀನಪ್ಪ ಅಂತಂದ್ರೆ. ಐದು ರೂಪಾಯಿ ನಾಷ್ಟ ಮಾಡ್ತೀನಿ ಅಂದಾಗ ನಾ ಎರಡು ಕೂಡಿಸಿ ಇಪ್ಪತ್ತೈದು ರೂಪಾಯಿ ಆತಲ್ಲ ರೀ. ನಾ ಏನು ಮಾಡಿದೆ, ಮನ್ಯಾಗಿದ್ದ ಬುತ್ತಿ ಕಟ್ಟಿರಿ ನನಗೆ, ಮನ್ಯಾಗಿದ್ದ ಬುತ್ತಿ ಕಟ್ಟಿರಿ ನನಗೆ ಅಂತ ಹೇಳಿದ್ರಿ. ಮನ್ಯಾಗಿದ್ದ ಬುತ್ತಿ ಕಟ್ಟಂದಾಗ ನಾ ಅದನ್ನು ಏನು ಮಾಡ್ತಿದ್ದೆ, ಸಾಯಂಕಾಲ ತೊಗೊಂಡು ಹಾಲು ಮಾರಕ್ಕೆ ಹೋಗ್ತಿದ್ದೆ. ಅದು ಇಪ್ಪತ್ತೈದು, ನಂದು ಪಗಾರ ಇಪ್ಪತ್ತೈದು, ಐವತ್ತು ರೂಪಾಯಿ ಇಲ್ಲೇ ಸೊಸೈಟಿ ಕಟ್ತಿದ್ದೆ ನಾನು ದಿನ. ಐವತ್ತು ರೂಪಾಯಿ ಸೊಸೈಟಿ ಕಟ್ಟಿತಿದ್ದೆ. ಅದು ಒಂದು ಹತ್ತು ಸಾವಿರನ ಏನೋ ಆತು ರೀ. ಆಗಿಂದಾಗೆ ನಾನು ನನ್ನ ಗಾಡಿ ಕೊಡಿಸ್ಬೇಕು ಬೇ ಯವ್ವ ಅಂತಂದೆ. ಯಪ್ಪ ನೀನು ಕುರಿ ಕಾದು ದನ ಕಾಯ್ಕೊಂತ ಬಂದವ, ನೀನು ಗಾಡಿ ಹೆಂಗೆ ಹೊಡಿತೀಯಪ್ಪ ಗದಿನ್ಯಾಗ ಅಂತಂದ್ರಿ. ಗದಿನ್ಯಾಗ ಗಾಡಿ ಹೆಂಗೆ ಹೊಡಿತೀಯಪ್ಪ ಅಂದ್ರೆ ನೋಡೋಣ ಬೇ ಯವ್ವ ಹೆಂಗಾಗತ್ತೆ ಹಂಗೆ ಅಲ್ಲಿ ನನ್ನ ಗಾಡಿನಾರು ಕೊಡಿಸು, ಯಾರು ಕರ್ಕೊಂಡು ಕಲಿಸ್ಕೊಂಡು ನಾ ಹೋಗ್ತೀನಿ ಅಂತ ಹೇಳಿದ್ರಿ. ಹೇಳಿಂದಾಗೆ ಅವ್ರು ಏನು ಮಾಡಿಬಿಟ್ರು, ಗಾಡಿ ಅಕ್ಕ ನಾ ಯಾವ ಗಾಡಿ ಅಂತ ಕೊಡಿಸ್ಬೇಕಪ್ಪ ಅಂದ್ರೆ, ಇಲ್ಲ ಬೇ ನಂಗೆ ಒಂದು ಯಾವ್ದಾರು ಗಾಡಿ ಕೊಡಿಸ್ಬೇಕು ಅಂತಂದು. ಅಂದಾಗೆ ಮತ್ತೆ ಅವ್ರು ಇಲ್ಲಿ ಸೊಸೈಟಿಯಾಗ ಏನು ಮ್ಯಾನೇಜರ್ ಅವ್ರು ಇದ್ರಲ್ಲ, ನನ್ನ ಮಗಗೆ ಗಾಡಿ ಕೊಡಿಸ್ರಪ್ಪ, ಅವ ದುಡ್ಡು ಕಟ್ಕೊಂತ ಹೋಗೋಣ ಅಂತಿದ್ರು. ದಿನ ಐವತ್ತು ರೂಪಾಯಿ ನಾನು ಕಟ್ತಿದ್ದೆ ಅದು ಉಳಿಸಿ. ಅವ್ರದ್ದು ಇಪ್ಪತ್ತೈದು ರೂಪಾಯಿ ಕ್ಯಾನಿಂಗ್ ಖರ್ಚು, ಬಸ್ ಚಾರ್ಜ್, ಮತ್ತು ನಂದು ಇಪ್ಪತ್ತೈದು ರೂಪಾಯಿ ಪಗಾರ ಸೇರಿಸಿ ಐವತ್ತು ರೂಪಾಯಿ ನಾನು ದಿನ ಅದಕ್ಕೆ ಪಿಕ್ನಿಕ್ ಕಟ್ತಿದ್ದೆ ರೀ. ಪಿಕ್ನಿಕ್ ಕಟ್ಟಿಂದಾಗ ಆಮ್ಯಾಗ ಏನಾಗ್ಬಿಡ್ತು, ಗಾಡಿ ಕೊಡಿಸ್ಬೇಕಂದಾಗ ಸುನೆ ಇತ್ತು ರೀ ಅವಾಗ. ಯಾವಾಗ ಗಾಡಿ ತೊಗೊಂತೀನಿ ಬೇ ನಾನು ಅಂದ್ರೆ, ಅವರು ಸೊಸೈಟಿಯಾಗ ಗಾಡಿ ಕೊಡ್ತೀವಿ ಅಂದ್ರೆ, ಗಾಡಿ ಕೊಡ್ತೀವಿ ಅಂದಾಗ ನಾ ಕೊಡಿಸ್ತೀವಿ ಬಾ ಮುತ್ತಣ್ಣ ಅಂತ ಹೇಳಿದ್ರಿ. ಗಾಡಿ ಕೊಡಿಸ್ತೀವಿ ಬಾ ಮುತ್ತಣ್ಣ ಅಂದಾಗ ನಂಗಾರ ಎಲ್ಲಿ ತೊಗೋಬೇಕು ಗಾಡಿನ, ಮತ್ತು ಹೆಂಗೆ ಬೇ ಚಲೋ ದಿನ ಯಾವಾಗ ತೊಗೊಳೋದು ಅಂದೆ. ಯಪ್ಪ ನಮ್ಗೆ ಯಾವ ಚಲೋ ದಿನನೂ ಗೊತ್ತಿಲ್ಲ, ಯಾವ ದಿನನೂ ಗೊತ್ತಿಲ್ಲ, ಅಲ್ಲೇ ಪುಟ್ಟ ಅಜ್ಜರ ಮಠಕ್ಕೆ ಹೋಗಪ್ಪ, ಮಠಕ್ಕೆ ಹೋಗಿ ನೀನು ಅಲ್ಲಿ ಗಾಡಿ ಕೇಳು ಅಜ್ಜರ್ನ, ಯಾವಾಗ ತೊಗೋ ಅಂತಾರೆ ಅವಾಗ ತೊಗೋ ಅಂತಂದ್ರೆ. ಬೇ ಅಜ್ಜಾರು ಪುಟ್ಟ ಅಜ್ಜಾರು ಅಂದ್ರೆ ಅವ್ರು ಮಾತಾಡ್ತಾರಂಬೆ ನಂಗೆ ಕೊಟ್ಟಾಗ ಅಂದ್ರೆ, ನಾನು ಸಣ್ಣವಿದ್ದೆ ಅಲ್ರಿ, ನಂಗೆ ಗೊತ್ತಿದ್ದಿದ್ದಿಲ್ಲ ಅದು ಅಜ್ಜಾರು ಅನ್ನೋದು. ಪುಟ್ಟ ಅಜ್ಜಾರು ಅಂದ್ರೆ ಮಾತಾಡ್ತಾರಂಬೆ ಅವ್ವ ನಂಗೆ ಕೊಟ್ಟಾಗ ಅಂದೆ. ಯಪ್ಪ ನಿನ್ನ ನಸೀಬ್ ಇತ್ತಂದ್ರೆ ನಿಂಗೆ ಮಾತಾಡ್ತಾರೆ ಅವ್ರು, ನೀವು ಹೋಗಿ ಕೇಳ, ಮಾತಾಡ್ತಾರೆ ಅಂದ್ರೆ. ನಾನು ಎರಡು ಹೊತ್ತು ಹಾಲು ಮಾರಿ ರಾತ್ರಿ ಒಂಬತ್ತು ಗಂಟೆ ಒಂಬತ್ತುವರೆ ಆಗಿತ್ತು ರೀ. ಅಜ್ಜರ ಮಠಕ್ಕೆ ಹೋದೆ. ಇಲ್ಲಿ ಪುಟ್ಟ ಅಜ್ಜರು ಎಲ್ಲಿದಾರೆ, ಪುಟ್ಟ ಅಜ್ಜರು ಎಲ್ಲಿದಾರೆ ಅಂತ ಅಂತ ಹೋದ್ರಿ. ಹೋದಾಗ ಅಲ್ಲೇ ಕುಂತಿದ್ರು. ಒಬ್ಬಾಕಿ ಅಮ್ಮ ಅಜ್ಜರು ಮಾತಾಡ್ಸಿದ್ರು. ಪುಟ್ಟ ಅಜ್ಜರು ಅಂದ್ರೆ ಇವ್ರನ್ನ ಅಂದೆ. ಹೌದಪ್ಪ ಅಂದ್ರೆ. ನನಗೆ ಅವ್ರ ಅಜ್ಜರು ಮಾತಾಡ್ಸೋಕೆ ಭಯ ಭಯ ಆಗದ್ರಿ, ಭಯ ಭಯ ಆಗೋದು. ಆಮ್ಯಾಗ ಏನು ಮಾಡಿದೆ, ಸುಮ್ಮಕ ನಿಂತೆ. ಆ ಅಮ್ಮನ ಕೊಟ್ಟಾಗ ಅವ್ರ ಅಜ್ಜರು ಚಂದ ಮಾತಾಡಾಕೋತ್ರು. ಮಾತಾಡಾಕೋತಿದ್ದಾಗ ನಾ ಏನು ಮಾಡಿದೆ, ಹತ್ತು ರೂಪಾಯಿ ಅಜ್ಜರ ಮುಂದಿಟ್ಟು, ಅಜ್ಜರ ನಾನು ಗಾಡಿ ತೊಗೋಬೇಕಂತ ಮಾಡೀನಿ ರೀ ಹಾಲು ಮಾರಕ್ಕೆ, ಅವರು ಅಜ್ಜರನ್ನ ಕೇಳ್ಕೊಂಬಾ ಅವ್ರು ಏನಂತ ನೋಡು ಅಂತಂದ್ರೆ. ನಾ ಎರಡು ಹೊತ್ತು ಸಾಯಂಕಾಲ ತೊಗೊಂಡು ಹಾಲು ಮಾರ್ತೀನಿ ರೀ, ನನಗೆ ಗಾಡಿ ಬೇಕು ರೀ ಅಜ್ಜರ ಅಂತ. ಏ ಹುಚ್ಚಪ್ಪ, ಎಲ್ಲರೂ ಚೈನಿ ಮಾಡೋಕೆ ಗಾಡಿ ಕೇಳ್ತಾರ, ನೀನು ದುಡಿಯೋಕೆ ಗಾಡಿ ಕೇಳ್ತಿ ಅಂದ್ರೆ ನೀನು ಹಿಂದೆ ಮುಂದಿಟ್ಟು ಕಾಲು ಒಟ್ಟು ಹಿಂದೆ ಇಡಬೇಡ, ನಿನಗೆ ಚಲೋ ಆಗತ್ತೆ ಹೋಗಿ ನೀ ಗಾಡಿ ತೊಗೋ ಅಂತ ಬ್ಲ್ಯಾಕ್ ಆ್ಯಂಡ್ ವೈಟ್ ಗಾಡಿ ತೊಗೋ ಹೋಗಿ ನೀನು ಚಲೋ ಆಗತ್ತೆ ನಿಂಗೆ ಗುರು ಗುರುವಾರ ದಿನ ಅಂತ ಹೇಳಿದ್ರು ಸರ್. ಹೇಳಿದಾಗ ಹಂಗಾರ ಗುರುವಾರ ಅಂತ ಗಾಡಿ ಹುಡುಕಿ ಹುಡುಕಿದೆ, ಆ ಗಾಡಿ ಸಿಗಲೇ ಇಲ್ಲ ನಂಗೆ ಆ ಟೈಮ್ಗೆ. ಹೊಳ್ಳಿ ಸಂಡೇ ಮಾರ್ಕೆಟಿಗೆ ಹುಬ್ಳಿಗೆ ಹೋದ್ರಿ. ಹುಬ್ಳಿಗೆ ಹೋಗಿ ಗಾಡಿ ತೊಗೊಂಡು ಬಂದು ಅಲ್ಲಿ ಅವತ್ತು ನಮ್ಮದು ಮೈಲಾರಲಿಂಗೇಶ್ವರ ದೇವಸ್ಥಾನದ ಕಾರ್ತಿಕ ಇಟ್ಟಿದ್ರಿ. ಅದ ಫಸ್ಟ್ನೇ ವರ್ಷ ಮಾಡಾಕತ್ವಿ. ಎಲ್ಲ ನಿಂದಪ್ಪ ಅಜ್ಜ, ನಿನ್ನ ಆಶೀರ್ವಾದದಿಂದ ನಾವು ಮುಂದೆ ಹೋಗುವಿ, ಪುಟ್ಟ ಅಜ್ಜರ ಅಂದ್ರೆ ಬೇರೆಲ್ಲ, ಮೈಲಾರಲಿಂಗಪ್ಪ ಅಂದ್ರೆ ಬೇರೆಲ್ಲ ಅಂತ ಒಂದು ಕಾರ್ತಿಕ ಉತ್ಸವ ಮಾಡಿ ಅದ ಗಾಡಿ ಅದ್ರ ಮುಂದೆ ಪೂಜೆ ಮಾಡಿ ಅಲ್ಲಿದ್ದ ಆ ಗಾಡಿ ತೊಗೊಂಡು ಶುರು ಮಾಡಿದ್ರಿ. ಬಂದಿಂದಾಗ ಹಂಗೆ ಓಣ್ಯಾಗ ಮಂದಿ ಕಲ್ಸಿದ್ರು ನಂಗೆ ಗಾಡಿ. ಎರಡು ದಿನ ಅಷ್ಟೇ ಇದು ಮಾಡೀನಿ ರೀ. ಮೂರನೇ ದಿನಕ್ಕೆ ಗಾಡಿ ಹೊಡ್ಯಾಕ ಸೀದಾ ಗದಗಿಗೆ ಹಾಲು ತೊಗೊಂಡು ಹೋಗೀನಿ ರೀ ಮಾರಾಕ.
ಹ್ಞೂ
ಮೂರೇ ದಿನಕ್ಕೆ ಹಾಲು ಮಾರಕ್ಕೆ ಕುಂತಾವ. ಅಲ್ಲಿದ್ದ ಎರಡು ಸಾವಿರದ ಏಳರಾಗಿದ್ದ ಹಾಲು ಮಾರತ್ತೀನಿ ಸರ.
ಹ್ಞೂ
ಇಲ್ಲಿ ಮಟ್ಟ ಹಾಲು ಮಾರ್ಕೊಂತ ಈಗ ಐವತ್ತು ಅರವತ್ತು ದನ ಮಾಡೀನಿ.
ಹ್ಞೂ
ಎಲ್ಲ ಮಾಡಿ ಅವ್ವ ಅಪ್ಪರನ್ನ ಎಲ್ಲ ಚಂದ ನೋಡಿಕೊಂಡು. ಅವಾಗ ನನಗೊಂದು ತಟಗ ಹಾಲು ಸತಿ ಇದ್ದಿದ್ದಿಲ್ಲ ರೀ, ಉಣ್ಣಾಕ್ಬೇಕಂತಂದ್ರೆ ಅಷ್ಟು ಕಷ್ಟ ಆಗಿತ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಈಗ ಎಲ್ಲ ಹಾಲು ಗೀಲು ನನ್ನ ಮಕ್ಳಿಗೆ ಮರಿಗೆ ಎಲ್ಲರಿಗೆ ಫ್ರೀಯಾಗಿ ಒಮ್ಮೊಮ್ಮೆ ಬಡವ್ರಿಗೆ ಯಾರು ಹಾಲು ಕೇಳಿದ್ರು ಫ್ರೀಯಾಗಿ ಹಾಲು ಕೊಡ್ತೀನಿ. ಏನೋ ಅವ್ರ ಮನೆ ಫಂಕ್ಷನ್ ಐತೆ ಅಂದ್ರೆ ಬಡವ್ರು ಇದ್ರಂದ್ರೆ ಒಂದು ಲೀಟ್ರ್ ಎರಡು ಲೀಟ್ರ್ ಹಾಲು ನಾನು ರೊಕ್ಕ ಇಸ್ಕೊಳಂಗಿಲ್ಲ ರೀ.
ಹ್ಞೂ ಹ್ಞೂ
ಹೋಗ್ಲಿ ಬಿಡ್ರಿ ಅಂತಂದು ನಾನು ಬಿಟ್ಟು ನನ್ನ ಜೀವನ ನಾ ಮಾಡ್ತಿರ್ತೀನಿ ಸರ್.
ಯಾವ್ಯಾವ ಅದಾವೆ ರೀ ಈಗ ಆಕಳ ಎಮ್ಮೆ? ಇಲ್ಲ ಇಲ್ಲ.
ಏನಿಲ್ಲ ರೀ, ಆಕಳ ಒಂದು ಸ ಎಚ್ ಎಫ್ ಅದಾವೆ ರೀ, ಮತ್ತು ಜವಾರಿ ಹೊಸದವ, ಮೋರಾ ಎಮ್ಮೆ ಗೊಡ್ಡ ಮತ್ತು ಜವಾರಿ ಎಮ್ಮೆ ಸಾಕೀವಿ ಸರ್ ನಾವು.
ಹ್ಞೂ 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 ಎಷ್ಟು ಅದಾವೆ ರೀ?
ಈಗೆಲ್ಲ ಕೂಡಿ ಒಂದು ಅರವತ್ತು ದನ ಆಗ್ತೈತೆ ರೀ, ಕರ ಪರ ಕೂಡಿರಿ.
ಹ್ಞೂ
ಈ ದೊಡ್ಡ ಒಂದು ನಲ್ವತ್ತು ಆಕ್ಕವ್ರಿ, ಒಂದು ಇಪ್ಪತ್ತು ಕರ ಮಣಕ ಅಂಥವು ಇಂಥವು ಒಂದು ಇಪ್ಪತ್ತು ದನ ಆಗ್ತಾವೆ ರೀ.
ಹ್ಞೂ ಹೆಣ್ಣು ಇಟ್ಕೊಂಡು ಗಂಡು ಮಾರ್ತೀರೇನು?
ಹ್ಞೂ ರೀ, ಗಂಡು ಮಾರ್ತೀವಿ ರೀ. ಹ್ಞೂ, ಹೆಣ್ಣು ಕರುಗಳು ಬೆಳಿತಿರ್ತಾವೆ ರೀ ಹಂಗೆ.
ಹಾಂ, ಹೆಣ್ಣು ಕರುಗಳು. ಹಾಂ, ಎಷ್ಟು ಬರ್ತೈತೆ ರೀ ಹಾಲು ಮುಂಜಾನೆ ಸಂಜೆಗೆ?
ಎರಡು ಹೊತ್ತು ಕೂಡಿ ಒಂದು ನೂರ ಇಪ್ಪತ್ತು ನೂರ ಮೂವತ್ತು ಒಂದು ನೂರು ಲೀಟ್ರ್ ಒಂದೊಂದು ಸೀಸನ್ಯಾಗ ಸ್ವಲ್ಪ ಹೆಚ್ಚಿಗೆ ಕಡಿಮೆ ಆಗ್ತಿರ್ತದೆ ಸರ್.
ಹಾಂ ಹಾಂ, ಎಲ್ಲಿಗೆ ಹಾಕ್ತೀರಿ ಹಾಲು?
ನಾವು ಇಲ್ಲೇ ಗದಗ ಕೊಡ್ತೀವಿ ರೀ, ಮನೆ ಮನೆ ಅಡ್ಡಾಡಿ ಕೊಡ್ತೀವಿ ರೀ ಗದಗ.
ಡೈರಿಗೆ ಹಾಕಲ್ಲ?
ಡೇರಿಗೆ ಹಾಲು ಹಾಕಲ್ಲ ರೀ, ಯಾಕಂದ್ರೆ ಡೇರಿ ಹಾಲಿಗೆ ನಮ್ಗೆ ವರ್ಕೌಟ್ ಆಗಲ್ಲ ರೀ.
ಹಾಂ,
ಹಾಗಾಗಿ ನಾವು ಗದಗಿಗೆ ಹೋಗಿ ಮನೆ ಮನೆಗೆ ಹಾಲು ಮಾರ್ತೀವಿ ಸರ್.
ಹೆಂಗೆ ಲೀಟ್ರ್ ಕೊಡ್ತೀರಿ?
ನಾವು ಐವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕೊಡ್ತೀವಿ ಸರ್.
ಹಾಂ, ಡೈಲಿ ಎಷ್ಟು ಲೀಟ್ರ್ ಹಾಲು ಹಾಕಿ ಬರ್ತೀರಿ?
ಡೈಲಿ ಒಂದು ನೂರ ಇಪ್ಪತ್ತು ನೂರ ಮೂವತ್ತು ಲೀಟ್ರ್ ಕೊಡ್ತೀವಿ ಸರ್.
ಯಾರ್ಯಾರು ಹೋಗ್ತೀರಿ?
ಮುಂಜಾನೆ ಸ್ವಲ್ಪ ದೌಡ ನಮ್ಮ ತಮ್ಮ ಹೋಗ್ತಾನೆ ರೀ.
ಹ್ಞೂ
ಆಮ್ಯಾಗ ನಾ ಎಲ್ಲ ಇದ್ರ ನೋಡಿ ಕೆಲಸ ಮುಗಿಸಿ ನಾವು ಅಪ್ಪರ ದನ ಗಿನ ಬಿಟ್ಟು ಕೊಟ್ಟು ಆಮ್ಯಾಗ ನಾ ಹೋಗ್ತೀನಿ ಸರ್.
ಹ್ಞೂ
ಹಾಲು ಕೊಟ್ಟು ಹೊಳ್ಳಿ ಬಂದು ನಾವು ಮತ್ತೆ ಬೇರೆ ಬೇರೆ ಕೆಲಸ ಮಾಡಕ್ಕೆ ಹೋಗ್ತೀನಿ ರೀ.
ಹ್ಞೂ ಹ್ಞೂ.
ಅವ ನಮ್ಮ ತಮ್ಮ ಬಂದು ಇದು ಮಾಡ್ತಾನೆ.
ಹ್ಞೂ.
ಹೊಳ್ಳಿ ನಮ್ಮ ಮನ್ಯಾಗ ನಮ್ಮ ಹೆಣ್ಮಕ್ಳು, ನಮ್ಮ ಸೊಸ್ತ್ಯಾರು ಅವ್ರು ಕೂಡಿ ಅವ್ರು ಮಧ್ಯಾಹ್ನ ಸಗಣಿ ಬಳಿಯೋದು, ಅವಕ್ಕೆ ಹೊಟ್ಟು ತಂದು ಹಾಕಿರ್ತೀವಿ ರೀ.
ಹ್ಞೂ. ಹ್ಞೂ.
ಅಲ್ಲಿ ಅದನ್ನು ತೊಗೊಂಡು ಹೋಗಿ ಗ್ವಾಲ್ದಿಗೆ ಹಾಕೋದು, ಅವನ್ನೆಲ್ಲ ಅವ್ರು ಕೆಲಸ ಮಾಡ್ತಾರೆ ಸರ್.
ಮತ್ತು ಹೊಲ ಇಲ್ಲ ಅಂತೀರಿ, ಹೊಲ?
ಹೊಲ ಇಲ್ಲ ರೀ ಸರ್, ಒಟ್ಟು ಹೊಲನೇ ಇಲ್ಲ ನಮ್ದೇನು.
ಮತ್ತು ಅವಕ್ಕೆ ಮೇವಿಂದದು ಹೆಂಗೆ ಮಾಡಿ?
ಎಲ್ಲ ಮಾರಾಕೆ ತೊಗೊಂತೀನಿ ಸರ.
ಎಷ್ಟು ತೊಗೋತೀರಿ ವರ್ಷಕ್ಕೆ?
ವರ್ಷಕ್ಕೆ ಒಂದು ನಲ್ವತ್ತೈವತ್ತು ಗಾಡಿ ಮೇವು, ಒಂದು ಹದಿನೈದು ಇಪ್ಪತ್ತು ಗಾಡಿ ಹೊಟ್ಟು ಎಲ್ಲ ಖರೀದಿ ಮಾಡ್ತೀನಿ ರೀ.
ಹ್ಞೂ. ಎಷ್ಟು ಬೇಕತ್ತೀರಿ?
ಅದು ಟೋಟಲ್ ಒಂದೂವರೆ ಎರಡು ಲಕ್ಷ ರೂಪಾಯಿ ಖರ್ಚು ಬರ್ತದೆ ಸರ್, ಮೇವಿಂದ ಹೊಟ್ಟೆಯಿಂದ ಕೂಡಿಸಿ ರೀ.
ಹ್ಞೂ, ಮೇವಿಂದ. ಹ್ಞೂ. ಮತ್ತು ಈ ಸಗಣಿ ಗೊಬ್ಬರ?
ಸಗಣಿ ಗೊಬ್ಬರ ಮಾರಾಕೆ ಕೊಡ್ತೀನಿ ಸರ್. ಟ್ರಿಪ್ಪಿಗೆ ಮೂರು ಸಾವಿರ ರೂಪಾಯ್ದಂಗೆ ಮಾಡೀನಿ ರೀ ಈ ವರ್ಷ.
ಹ್ಞೂ.
ಹೋದ ವರ್ಷ ಎರಡೂವರೆ ಸಾವಿರ ಹಿಂಗೆ ಮಾರ್ತಿದ್ದು ರೀ.
ಹ್ಞೂ.
ಎರಡೂವರೆ ಸಾವಿರ ಇಪ್ಪತ್ತೆಂಟು ನೂರು ಹಿಂಗೆ ಮಾರ್ತಿದ್ದು ರೀ. ಈ ಸರಿ ಮೂರು ಸಾವಿರ ಮಾಡೀನಿ ಸರ್. ಎಲ್ಲ ದುಬಾರಿ ಆಗೈತೆ ಅಂತಂದು, ಹಿಂಡಿ ತೌಡು ಎಲ್ಲ ದುಬಾರಿ ಆಗೈತಲ್ಲ ರೀ, ಅದು ವರ್ಕೌಟ್ ಆಗಲ್ಲ, ಪೆಟ್ರೋಲ್ ಗಿಟ್ರೋಲ್ ಎಲ್ಲ ಜಾಸ್ತಿ ಆಗೈತೆ ಅಂದು.
ಹ್ಞೂ. ಹ್ಞೂ. ಎಷ್ಟು ಬರ್ತೈತೆ ರೀ ಗೊಬ್ರದ್ದು ನೀವು ಮಾರಿದ್ದು?
ನಾವು ಮಾರಿದ್ದು ಒಂದು ದೇಡ್ ಲಕ್ಷ ಎರಡು ಲಕ್ಷ ರೂಪಾಯಿ ಸನಿಯಾಕ ಬರ್ತದೆ ಸರ್ ವರ್ಷಕ್ಕೆ.
ಹ್ಞೂ. ಅದ ಮೇವಿಗೆ ಇದು ಹೊಲ.
ಹ್ಞೂ ರೀ, ಮೇವಿಗೆ ಅದಕ್ಕೆ ಸೌಟಿ ಮಾರ್ತೀವಿ ರೀ. ಒಮ್ಮೆ ಗೊಬ್ಬರ ತೊಗೊಲಿಲ್ಲ ಅಂದ್ರೆ ಸ್ಟಾಕ್ ಬಿದ್ದಿರ್ತೈತೆ ರೀ.
ಹ್ಞೂ.
ನಾವು ಯಾವಾಗ ಕೇಳ್ತಾರೆ ಅವಾಗ ರೈತರು ಗೊಬ್ಬರ ಕೊಡ್ತಿರ್ತೀವಿ ರೀ.
ಎಷ್ಟು ಮಂದಿ ಕೆಲಸ ಮಾಡ್ತೀರಿ ನೀವು?
ನಾವು ನಾಲ್ಕೈದು ಮಂದಿ ಇದ್ದೀವಿ ನೋಡಿ ಸರ್. ಮನ್ಯಾನಾರ ಮಾಡಿದ್ರಿ ಯಾರು ಆಳಿಲ್ಲ, ಎಲ್ಲ ನಾವು ಮಾಡ್ತೀವಿ ಸರ್.
ಹ್ಞೂ. ಏನೇನು ಮಾಡ್ತಾರೆ, ಯಾರ್ಯಾರು ಏನು ಕೆಲಸ ಮಾಡ್ತಾರೆ?
ನಾನು ನಮ್ಮ ತಮ್ಮ ಹಾಲು ಹಿಂಡ್ತೀವಿ ರೀ, ನಮ್ಮ ಹೆಣ್ಮಕ್ಳು ಹಾಲು ಹಿಂಡ್ತಾರೆ. ಮುಂಜಾನೆ ನಸಿನಿಗೆ ಅದು ನಾವು ಇಬ್ಬರು ಅಣ್ಣ ತಮ್ಮ ಸಗಣಿ ಬಳಿತೀವಿ ರೀ. ಆಮ್ಯಾಗ ನಮ್ಮ ಹೆಣ್ಮಕ್ಳು ಬಂದು ನಮ್ಗೆ ಒಟ್ಟು ಕೈ ಗೂಡ್ತಾರೆ. ಮೂರು ಮಂದಿ ಇದು ಮಾಡ್ತೀವಿ ರೀ. ನಮ್ಮ ಅಪ್ಪಾರ ಊಟ ಮಾಡಿ ಬಂದು ಅವರು ದನ ಮೇಯಿಸ್ತಾರೆ.
ಹ್ಞೂ.
ಹೊಳ್ಳಿ ನಮ್ಮ ಅವ್ವಾರು ಮೊಮ್ಮಕ್ಳು ಕರ್ಕೊಳ್ಳೋದು, ಈಗ ಮನ್ಯಾಗ ಸ್ವಲ್ಪ ನಾ ಹ್ಞೂ ರೀ ಮಾಡ್ಕೊತ ಈಗ ಇರ್ತಾರೆ.
ಹ್ಞೂ. ಹಾಲಿಂದು. ಹ್ಞೂ.
ಅವರು ಮೊದ್ಲು ಜಾಸ್ತಿ ಎಲ್ಲ ದುಡ್ದಾರಲ್ಲ ರೀ, ನಾವು ಈಗ ದುಡ್ಯಾಕೆ ಹಚ್ಚಾಗಿಲ್ಲ ರೀ ಅವ್ರಿಗೆ.
ಹ್ಞೂ. ಹ್ಞೂ.
ನೀವು ಆರಾಮಿರುವ, ಈಗ ಯಾಕೆ ಇಷ್ಟು ದಿವಸ ಕಷ್ಟಪಟ್ಟಿದ್ದಿ, ಇನ್ನು ಮುಂದೆ ನಾವು ಮಕ್ಕಳು ದೊಡ್ಡವರು, ನೀ ಯಾಕೆ ದುಡಿತಿದ್ದಿ ಅಂತಂದು ನಾವು ದುಡಿಯೋದು ಬಿಡಿಸೀವಿ ಸರ್. ಈಗ ನಾವು ವರ್ಷದ ಲೆಕ್ಕ ಮಾಡಿದ್ರೆ ಸರ, ಈಗ ತಿಂಗಳ ಒಂದೂವರೆ ಲಕ್ಷ ದೇಡ್ ಲಕ್ಷ ರೂಪಾಯಿ ಎರಡರ ಸನ್ಯಾಕ ಹಿಂಗೆ ದುಡಿತೀವಿ ರೀ.
ಹ್ಞೂ. ಹ್ಞೂ.
ಈ ಖರ್ಚು ಗಿರ್ಚು ತೆಗೆದ್ರೆ ಒಟ್ಟು ಒಬ್ಬೊಬ್ಬರಿಗೆ ಇವು ನಾವು ನಾಲ್ಕೈದು ಮಂದಿ ಜನ ಕೆಲಸ ಮಾಡ್ತೀವಲ್ಲ, ಒಂದು ಮೂವತ್ತು ಸಾವಿರ ಮೂವತ್ತೈದು ಇಪ್ಪತ್ತೈದು ಸಾವಿರ ರೂಪಾಯಿ ಸಾವಿಲ್ಲ ರೀ ಒಬ್ಬೊಬ್ಬರಿಗೆ ಪಗಾರ ಬೀಳುತ್ತೆ ಸರ್ ತಿಂಗಳಿಗೆ.
ಹ್ಞೂ. ಪಗಾರ ಬೀಳ್ತೈತೆ. ಹಾಂ, ಸರಿ, ಬೇರೆದವ್ರ ಕೈಯಾಗ.
ಈಗ ಯಾರ ಕೈಯಾಗ ಏನು ಕೆಲಸ ಇಲ್ಲಲ್ಲ ರೀ ಸರ್, ನಾವೇ ಸ್ವಂತ ದುಡಿತೀವಿ, ಸ್ವಂತ ಜೀವನ ಮಾಡ್ತೀವಲ್ಲ ರೀ. ಇದು ನಮಗೆ ಭೇಷ್ ಅನ್ಸೈತೆ ಸರ್.
ಹ್ಞೂ.
ನಾವು ಇನ್ನೂ ಒಂದು ಹತ್ತು ಎಮ್ಮೆಗೊಟ್ಟು ತಂದು ಇನ್ನೂ ಹತ್ತು ಇದನ್ನು ಮಾಡಿ ಇದನ್ನು ಜೀವನ ಸಾಗಿಸ್ಬೇಕು ಅನ್ನೋದು ಒಂದು ಇದು ಐತೆ ಸರ್.
ಹ್ಞೂ. ಹಿಂಗೆ ಮಾಡ್ತೀರಿ?
ಎಲ್ಲ ಪರಮಾತ್ಮ ಆಶೀರ್ವಾದ ಸರ, ತಂದೆ ತಾಯಿ ಆಶೀರ್ವಾದ, ಅವ್ರಲಿದ್ದ ನಮ್ಗೆ ದೇವ್ರ ಶಕ್ತಿ ಕೊಟ್ಟಾನ, ನಾವು ದುಡಿತೀವಿ.
ಹಾಂ.
ಇನ್ನೂ ನಮ್ಗೆ ಹತ್ತು ಮಂದಿಗೆ ಸಾಕಷ್ಟು ಶಕ್ತಿ ಕೊಡಪ್ಪ ಅಂತ ದೇವರಲ್ಲಿ ಬೇಡ್ಕೊತೀನಿ ಸರ್ ನಾನು.